ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ Basic Agri Videosಗೆ ಸ್ವಾಗತ. ನೋಡಿ ಗೆಳೆಯರೇ, ನಾವು ಇವತ್ತು ಆಟೋ ಸ್ಟಾರ್ಟರ್ಗೆ ಹೆಂಗೆ ಕನೆಕ್ಷನ್ ಮಾಡ್ತಾರೆ ಅಂಥೇಳಿ ಈ ವಿಡಿಯೋದಾಗ ಹೇಳ್ತೀವಿ. ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿ, ಅಂದ್ರೆ ನಿಮಗೂ ಗೊತ್ತಾಗ್ತದೆ ಹೆಂಗೆ ಆಟೋ ನಾವು ಸ್ಟಾರ್ಟ್ರಿಗೆ ಕನೆಕ್ಟ್ ಮಾಡ್ತೇವಂತ. ಇದು ಆಟೋ ಯಾಕೆ ಯೂಸ್ ಮಾಡ್ತಾರಪ್ಪ ಅಂತಂದ್ರೆ, ನಾವು ಈಗ ಬಾವಿ ಇಲ್ಲ ಬೋರಿನ ಮೋಟ್ರ್ ಆಟೋಮೆಟಿಕ್ ಚಾಲೂ ಆಗ್ಬೇಕು, ಈಗ ನಾವು ಅಲ್ಲಿ ಹೋಗ್ಲಾರ್ದೇನೆ ಅದು ಚಾಲೂ ಆಗ್ಬೇಕಂತ ಹೇಳಿ ಇದು ಆಟೋ ಐತಿ. ಆ ಆಟೋ ನಾವು ಹೆಂಗೆ ಕನೆಕ್ಟ್ ಮಾಡ್ತೀವಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ನಿಮಗೂ ಹೆಲ್ಪ್ ಆಕೈತಿ, ನೀವು ಯಾವಾಗಾರೆ ಆಟೋ ಹೊಲ್ದಾಗ ಕುಂಡ್ರಸೋರಿದ್ರೆ. ಇದು ಆಟೋ ಐತ್ರಿ ನೋಡ್ರಿ, ಇದು ತಂದಿದ್ದೆವು. ಇದಕ್ಕೆ ನಾ ಈಗ ಸ್ಟಾರ್ಟ್ರಿಗೆ ಕನೆಕ್ಷನ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗೆ ಕನೆಕ್ಟ್ ಮಾಡ್ತಾರಂತೇಳಿ. ಇದ್ರೊಳಗೆ ಒಂದು ಕಡೆ ಮೂರು ವೈರ್ ಇರ್ತಾವೆ, ಅಂದ್ರೆ ಅವು ಮೂರು ವೈರ್ ಸ್ಟಾರ್ಟ್ರದ ಮೇನ್ ಫೇಜಿಗೆ ಹಾಕಬೇಕು. ಮತ್ತು ಇನ್ನೂ ಎರಡು ವೈರ್ ಇರ್ತಾವೆ, ಅವು ಕೆಳಗಡೆ ಸ್ಟಾರ್ಟ್ರ್ ಕೆಳಗಡೆ ತು ಹಚ್ಚ ಹಾ ಕುಂಡ್ರಿಸ್ಬೇಕು. ಅದು ಹೆಂಗಂತ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ, ವಿಡಿಯೋ ನೋಡಿರಿ ಕೊನೆ ತನಕ, ಅಂದ್ರೆ ನಿಮಗೂ ಗೊತ್ತಾಗ್ತದ. ಇಲ್ಲಿ ಇವು ಮೂರು ಫೇಸ್ ಅದಾವ, ಅಲ್ಲಿ ಮ್ಯಾಲೆ ಮೂರು ಕರೆಂಟದು ಬಂದಾವ ನೋಡ್ರಿ, ಸ್ಟಾರ್ಟ್ರಿಗೆ ಕರೆಂಟ ಫ್ಯೂಸ್ದಂದು. ಅಲ್ಲಿ ಮೂರಕ್ಕೆ ಇವು ಮೂರು ವಯರ ಕನೆಕ್ಟ್ ಮಾಡಬೇಕು. ಮತ್ತು ಇವೆರಡು ವಯರ್ ಇದ್ದರೆ ಇಲ್ಲಿ ಕೆಳಗೆ ಕನೆಕ್ಟ್ ಮಾಡಬೇಕು. ಎರಡು ಹಳದಿ ವಯರ ಮತ್ತು ನೀಲಿ ವಯರ ಎರಡು ನಟ್ ಅದಾವಲ್ಲ, ಅಲ್ಲಿ ಕನೆಕ್ಟ್ ಮಾಡಿಸ್ಬೇಕು. ನೋಡವು ಎರಡು ವಯರಿಗೆ ಎರಡೂ ಇಲ್ಲಿ ಕನೆಕ್ಟ್ ಮಾಡಿಸ್ಬೇಕು. ಇದು ಆಟೋ ಐತಿ, ಇಲ್ಲಿ ಮ್ಯಾಲೆ ಇಟ್ಟಿದೇವ್ರಿ ಅದಕ್ಕೆ. ಇಲ್ಲಿ ಮಳೆ ಐತಿ ಒಂದು ಸಿಗಿಸ್ದೇವು ಅದಕ್ಕೆ. ಮತ್ತು ಒಮ್ಮೊಮ್ಮೆ ಏನಾಕೈತಿ ಅಂದ್ರೆ ನೀವು ವಯರ್ ಜೋಡಿಸೋದ್ ಬಳಕ ಸ್ವಲ್ಪ ಉಲ್ಟಾ ಆಗಿರ್ತಾವೆ. ಯಾಕಂತಂದ್ರೆ ಆಟೋ ಬಂದ್ ಮಾಡಿದ್ರೆ ಚಾಲು ಆತಿರ್ತದೆ, ಚಾಲು ಇಟ್ರೆ ಬಂದ್ ಆತಿರ್ತದೆ. ಅವಾಗ ಏನು ಮಾಡ್ರಿ ಅಂದ್ರೆ ಅವು ಎರಡು ವಯರ್ ಕೆಳಗೆ ಜಾಯಿಂಟ್ ಮಾಡಿರ್ತಿರಲ್ಲ, ಅವಕ್ಕೆ ಸ್ವಲ್ಪ ಉಲ್ಟಾ ಮಾಡಿ ಹಾಕಬೇಕು. ಅಂದ್ರೆ ಅದು ಕರೆಕ್ಟಾ ಕರೆಕ್ಟ್ ಕುಂಡಿರ್ತೈತಿ. ಮತ್ತು ಇವು ನೋಡ್ರಿ, ಇಲ್ಲಿ ಮ್ಯಾಲೆ ಮೂರು ವಯರ್ ಜೋಡಿಸಿದೆವು. ಮತ್ತು ಇನ್ನೂ ಎರಡು ವಯರ್ ಇದ್ರೆ ಇಲ್ಲಿ ಕೆಳಗಡೆ ಜೋಡಿಸಿದ್ದೆವು, ಅದನ್ನು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿರಿ ಎರಡು ವಯರ. ಇದು ಆಟೋ ನಾವು ಸ್ಟಾರ್ಟರ್ ಕುಂಡ್ರಸೋದು ಹಿಂಗೈತಿ. ಮತ್ತು ಇದು ಕುಂಡ್ರಸೋ ಒಳಗೆ ಫ್ಯೂಸ್ ಎಲ್ಲ ತೆಗೆದಿಟ್ಟು ಕುಂಡ್ರಸ್ರಿ, ಇಲ್ಲಾಂದ್ರೆ ಕರೆಂಟ್ ಹೊಡಿ ಚಾನ್ಸ್ ಇರ್ತೈತಿ. ಅದಕ್ಕೆ ಹಿಂದಿಗಡೆ ಆಟೋ ಕನೆಕ್ಟ್ ಆದ ಬಳಕ ಫ್ಯೂಸ್ ಕುಂಡ್ರಿಸಿ ಬಿಟ್ಟು ಬಿಟ್ರೆ ಆಯ್ತು, ಚಾಲು ಮಾಡಿ ಇಟ್ರೆ ಆಯಿತು. ಲೈಟ್ ಬಂದ ಬಳಕ ತಾನೇ ನೀವು ಇಲ್ಲಾಂದ್ರೆ ಬೋರಿಗೆ ಕುಂಡ್ರಿಸಿದ್ರಿ ಅಂದ್ರೆ ಹ್ಯಾಳಿಗೆ ಇಲ್ಲ ಹೊಂಡಿಗೆ ಇಲ್ಲ ಬಾವಿ ಒಳಗೆ ಸ್ಟೋರ್ ಮಾಡ್ಬೇಕಂತ ಹೇಳಿ ಬೋರ್ ಕನೆಕ್ಟ್ ಮಾಡಿರ್ತೀರಿ. ನೀವು ಇಲ್ಲಿ ಬಂದು ಬಟನ್ ಚಾಲು ಮಾಡೋ ಅವಶ್ಯಕತೆಯೇ ಇಲ್ಲ, ಆಟೋ ತಾನೇ ಚಾಲು ಮಾಡ್ತೈತಿ. ನೋಡಿರಿ, ಎಲ್ಲ ಕನೆಕ್ಷನ್ ಫೈನಲಾಗಿ ಆಗಿದೆ, ಕರೆಂಟು ಬಂದಿದಾವ. ಈಗ ಚಾಲು ಮಾಡ್ತೇವೆ ನೋಡ್ರಿ ನಾವು. ಅಂದ್ರೆ ಅದು ಬಟನ್ ಒಮ್ಮೆ ಹೊಡೆದಿಟ್ರೆ ಆಯ್ತು, ತಾನೇ ಯಾವಾಗಲೂ ಚಾಲು ಆತಿರ್ತದೆ. ನೋಡ್ರಿ, ರೆಡ್ ಲೈಟ್ ಹತ್ತೈತಿ, ಅಂದ್ರೆ ಈಗ ತಂತಾನೇ ಸ್ಟಾರ್ಟ್ರ ಹೇಳ್ತೈತಿ.
ನೀವು ಯಾರೇ ವಿಡಿಯೋ ಹೊಸದಾಗಿ ನಮ್ಮ ಚಾನಲ್ ಒಳಗೆ ನೋಡತ್ತಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ನಿಮ್ಮ ರೈತ ಬಾಂಧವರಿಗೆ ವಿಡಿಯೋ ಶೇರ್ ಮಾಡಿರಿ, ಅವರಿಗೂ ಹೆಲ್ಪ್ ಆತೈತಿ ಇದು ಹೆಂಗೆ ನಾವು ಕನೆಕ್ಟ್ ಮಾಡ್ಬೇಕಂತೇಳಿ. ಈಗ ಚಾಲು ಆಯ್ತು ನೋಡ್ರಿ ಮೋಟ್ರ್ ಇಲ್ಲಿ. ಅಂದ್ರೆ ಪೈಪ್ಲೈನ್ದಾಗ ನೀರು ಮ್ಯಾಲೆ ಹೋತವ, ಆದ್ರೆ ಇಲ್ಲಿ ನೀರು ಬರ್ಲತ್ತವ ಅಂತ ಹೇಳಿ ನಾನು ನಿಮಗೆ ವಾಲಲ್ಲೇ ತೋರಿಸ್ತೀನಿ. ನೋಡ್ರಿ ಇಲ್ಲಿ ನೀರು. ನಮ್ಮ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಗೆಳೆಯರೇ.